ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯ ಒಂದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಮೊದಲಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯ ಸೂಚನೆಗಳನ್ನು ಕೊಟ್ಟಿದ್ದಾರೆ ನೋಡೋಣ. ಮೂವತ್ತೆಂಟು ಪ್ರಶ್ನೆಗಳನ್ನು ಹೊಂದಿದೆ. ಹಿಮ್ಮುಖ ಪ್ರಶ್ನೆ ಪತ್ರಿಕೆಯನ್ನು ಹಿಮ್ಮುಖ ಜಾಕೆಟ್ ಮೂಲಕ ಮೊಹರು ಮಾಡಲಾಗಿದೆ. ಪರೀಕ್ಷೆ ಪ್ರಾರಂಭವಾಗುವ ಸಮಯಕ್ಕೆ ನಿಮ್ಮ ಪ್ರಶ್ನೆ ಪತ್ರಿಕೆ ಬಲಭಾಗದಲ್ಲಿ ಕತ್ತರಿಸಿ ಎಲ್ಲವನ್ನು ಪರೀಕ್ಷಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸಿ. ಹಾಗೆ ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿರುವ ಪೂರ್ಣ ಅಂಕಗಳನ್ನು ಸೂಚಿಸುತ್ತವೆ. ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು ಹದಿನೈದು ನಿಮಿಷಗಳ ಕಾಲಾವಕಾಶ ಸೇರಿದಂತೆ ಉತ್ತರಿಸಲು ಸಮಯವನ್ನು ಪ್ರಶ್ನೆ ಪತ್ರಿಕೆ ಮೇಲ್ಭಾಗ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಆವೃತ್ತಿಯನ್ನು ಚೆಕ್ ಮಾಡ್ಕೋಬೇಕು ನೀವಿಲ್ಲಿ, ಯಾಕಂದರೆ ರೆಗ್ಯುಲರ್ ಫ್ರೆಶ್ ಅಂದರೆ ಆರ್ ಎಫ್ ಅಂತಿರುತ್ತೆ, ರೆಗ್ಯುಲರ್ ರಿಪೀಟರ್ ಅಂದರೆ ಆರ್ ಆರ್ ಅಂದಿರುತ್ತೆ, ಪ್ರೈವೇಟ್ ರಿಪೀಟರು, ಪ್ರೈವೇಟ್ ಫ್ರೆಶ್ಶು, ಈ ರೀತಿ ಕ್ವಶನ್ ಪೇಪರ್ಗಳು ಬಂದಿರ್ತವೆ. ಒಂದು ಅಂಕಗಳ ಪ್ರಶ್ನೆಗಳ ಕಡೆ ಹೋಗೋಣ. ಮೊದಲಿಗೆ ಎರಡು ಮತ್ತು ಮೂರರ ಲಸ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಲಸ ಯಾವ ರೀತಿ, ಆ ಉತ್ತರ ಆರು ಇದು. ಸೊ ಯಾವ ರೀತಿ ಎರಡು ಮತ್ತು ಮೂರರ ಮಸ ಒಂದು, ಆದರೆ ಲಸ ಎರಡು ಗುಣಿಲೆ ಮೂರು ಆರು. ಯಾಕಂದರೆ ಇಲ್ಲಿ ಅಪವರ್ತನಗಳೇ ಅವುಗಳನ್ನೇ ಗುಣಿಸ್ಬಿಟ್ರೆ ಲಸ ಬರುತ್ತೆ. ಹಾಗಾಗಿ ಸಾಮಾನ್ಯ ಅಪವರ್ತನ ಇದರಲ್ಲಿ ಮಸ ಅಂದರೆ ಒಂದು, ಒಂದೆರಡಲೇ ಎರಡು, ಒಂದು ಮೂರಲೇ ಮೂರು, ಹಾಗಾಗಿ ಮಸ ಒಂದು. ಕೇಳಿರೋ ಪ್ರಶ್ನೆ ಲಸ, ಹಾಗಾಗಿ ಲಸ ಆರು. A one X B one Y plus C one ಬರಬರ್ ಸೊನ್ನೆ, A two X plus B two Y plus C two ಬರಬರ್ ಸೊನ್ನೆ. ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಾಗ ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾದರೆ ನಮಗೆ ಅದರ ಕೋಷ್ಟಕ ಗೊತ್ತಿರಬೇಕು. ಏನು ಐಕ್ಯಗೊಳ್ಳುವ ರೇಖೆಗೆ ಅನುಪಾತ ಏನಾಗಿರುತ್ತೆ ನೋಡಿ. ಐಕ್ಯವಾಗುವ ರೇಖೆ coincide A one by A two ಸಮ B one by B two ಸಮ C one by C two. So ನಮ್ಮ ಉತ್ತರ ಆಗ್ತಾ ಇದೆ ಸರಿಯಾದ ಉತ್ತರ. So A one by A two, B one by B two, C one by C two. So ಇಲ್ಲಿ ಒಂದನೇ ಆಪ್ಷನ್ ನೋಡಿದಾಗ ಇದು ವರ್ಗ ಸಮೀಕರಣ ಅಲ್ಲ, ಇದು ಬಹುಪದೋಕ್ತಿ. ಹಾಗೆ ಎರಡನೇ ಆಪ್ಷನ್ ಕೊಟ್ಟಾಗ ನೋಡಿ ಪಿ ಆಫ್ ಎಕ್ಸ್ ಅಂತ ಕೊಟ್ಟಿದ್ದಾರೆ, ಬಹುಪದೋಕ್ತಿನೇ ಕೊಟ್ಟಿದ್ದಾರೆ. ಮೂರು ಎಕ್ಸ್ ಬರೋಬ್ಬರ್ ಒಂಬತ್ತು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇದು ಸಹ ವರ್ಗ ಸಮೀಕರಣ ಅಲ್ಲ, ಇದು ಆದರ್ಶ ರೂಪದಲ್ಲಿದೆ. A X square plus B X plus C ಬರೋಬ್ಬರ್ ಸೊನ್ನೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ.
ನಾಲ್ಕನೇದಾಗಿ ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಒಂದನೇ ಪ್ರಶ್ನೆ ಒಂದನೇ ಉತ್ತರ ಕೊಟ್ಟಿದ್ದಾರೆ ನೋಡಿ ಈ ಪ್ರಶ್ನೆಯಲ್ಲಿ, ಯಾವುದೇ ಎರಡು ಸಮಬಾಹು ತ್ರಿಭುಜಗಳು. ಹಾಗಾದ್ರೆ ಯಾವ ರೀತಿ ಇರುತ್ತಪ್ಪ? ಎರಡು ಸಮಬಾಹು ತ್ರಿಭುಜಗಳು. ನೋಡಿ, ಇದು ಇದು ಐದು ಸೆಂಟಿಮೀಟರ್ ಐದು ಸೆಂಟಿಮೀಟರ್ ಐದು ಸೆಂಟಿಮೀಟರ್ ಇರುವ ಸಮಬಾಹು ತ್ರಿಭುಜ ಅಂತ ತಿಳ್ಕೊಳ್ಳಿ. ಮೂರು ಸೆಂಟಿಮೀಟರ್ ಮೂರು ಸೆಂಟಿಮೀಟರ್ ಮೂರು ಸೆಂಟಿ, ಎರಡು ಸಮಬಾಹು ತ್ರಿಭುಜಗಳೇ, ಆದರೆ ಆಕಾರದಲ್ಲಿ ಒಂದೇ, ಗಾತ್ರದಲ್ಲಿ ಬೇರೆ ಬೇರೆ. ಹಾಗಾಗಿ ಇವೆರಡು ಸಮರೂಪ ತ್ರಿಭುಜಗಳು ಆಗ್ತವೆ, ಸಮರೂಪ ಆಕೃತಿಗಳು ಆಗ್ತವೆ ಅಂತ ಅನ್ಸುತ್ತೆ. ನೋಡೋಣ. ಹಾಗೆ ವರ್ಗ ಮತ್ತು ಆಯತ ತಗೊಳ್ಳಿ. ನೋಡಿ, ಆಕಾರದಲ್ಲಿ ಬೇರೆ ಬೇರೆ, ರೂಪದಲ್ಲೂ ಬೇರೆ ಬೇರೆ. ಹಾಗೆ ವರ್ಗ ಮತ್ತು ವಜ್ರಾಕೃತಿ, ಹಾಗೆ ತ್ರಾಪಿಜ್ಯ, ಸಮದ್ವಿಬಾಹು ತ್ರಾಪಿಜ್ಯ, ಹಾಗೆ ನಾರ್ಮಲ್ ತ್ರಾಪಿಜ್ಯ, ಇವು ಸಮರೂಪಿಗಳಲ್ಲ. ಹಾಗಾಗಿ ನಮ್ಮ ಉತ್ತರ ಯಾವುದು? ಮೊದಲನೇದಾಗಿ ಸಮಬಾಹು ತ್ರಿಭುಜಗಳು ಸರಿಯಾದ ಉತ್ತರ. ಐದನೇದು ತ್ರಿಜ್ಯ ಆರ್ ಮಾನಗಳಿರುವ ಒಂದು ಗೋಳದ ಘನಫಲವು ಅಂತ ಹೇಳ್ತಿದ್ದಾರೆ. ಗೋಳದ ಘನಫಲ ಏನಿದೆ? Four by three pi r cube. ಇದು ಅರ್ಧ ಗೋಳದ ಘನಫಲ. ಹಾಗಾಗಿ ಇವೆರಡೂ ಯಾವುದು ಉತ್ತರಗಳಲ್ಲ. ಹಾಗಾಗಿ ನಮ್ದು ಸರಿಯಾದ ಉತ್ತರ ಯಾವುದು? ನಮ್ದು ಸರಿಯಾದ ಉತ್ತರ ಮೂಲ ಬಿಂದುವಿನಿಂದ ಪಿ ಎಕ್ಸ್ ವೈ ಬಿಂದುವಿಗೆ ಇರುವ ದೂರ ಅಂದ್ರೆ ಆಪ್ಷನ್ ಸಿ ವರ್ಗಮೂಲ x square plus y square ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಮೈನಸ್ ಒಂದು ಮೈನಸ್ ಮೂರು ಮೈನಸ್ ಐದು ಡ್ಯಾಶ್ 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 ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಏನು? ಡಿ. ಸೊ ಈಗ ನಮಗೆ ಡಿ ಕಂಡುಹಿಡಿಯಬೇಕು. ಹಾಗಾಗಿ ಇದರಲ್ಲಿ A one A two A three D ಬರಾಬರ್ A two minus A one ಸೂತ್ರ. ಹಾಗಾಗಿ ಎ ಟು ಬೆಲೆ ಮೈನಸ್ ಮೂರು ಮೈನಸ್ ಎ ಒನ್ ಬೆಲೆ ಮೈನಸ್ ಒಂದು. ಹಾಗಾಗಿ ಮೈನಸ್ ಮೈನಸ್ ಪ್ಲಸ್ ಆಯಿತು, ಮೈನಸ್ ಮೂರು ಪ್ಲಸ್ ಒಂದು ಮೈನಸ್ ಎರಡು ಸರಿಯಾದ ಉತ್ತರ. ಹಾಗಾಗಿ ನಮ್ಮ ಉತ್ತರ ಸಿ ಮೈನಸ್ ಎರಡು. ಎಂಟನೇ ಪ್ರಶ್ನೆ, ಓ ಕೇಂದ್ರ ವೃತ್ತ ಕೇಂದ್ರ ಅಂತ ಹೇಳ್ತಾ ಇದ್ದಾರೆ. ಎ ಪಿ ಬಿ ಕಂಸದ ಉದ್ದ ನೋಡಿ, ಎ ಪಿ ಬಿ ಇದು ಕಂಸದ ಉದ್ದ ನಾಲ್ಕು ಪೈ ಸೆಂಟಿಮೀಟರ್ ಅಂತ ಹೇಳ್ತಾ ಇದ್ದಾರೆ. ಓ ಬಿ ಬರೋಬ್ಬರ ಒಂಬತ್ತು ಸೆಂಟಿಮೀಟರ್. ಹಾಗಾದರೆ ಟೀಟಾ ಕೋನದ ಅಳತೆ ಎಷ್ಟು ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಮೊದಲಿಗೆ ಬರ್ಕೊಳ್ಳೋಣ. ನೋಡಿ, ಕಂಸದ ಉದ್ದ ಅಂತ ಕೊಟ್ಟಿದ್ದಾರೆ. ಟೀಟಾ ಭಾಗಿಸು ಮುನ್ನೂರೈವತ್ತು ಟೂ ಪೈ ಆರ್ ಬರೋಬ್ಬರ್ ಫೋರ್ ಪೈ ಅಂತ ಬರ್ಕೊಳ್ಳೋಣ. ಕೊಟ್ಟಿದ್ದಾರೆ ಫೋರ್ ಪೈ ಅಂತ. ಸೊ ಇಲ್ಲಿ ಪೈ ಪೈ ಕ್ಯಾನ್ಸಲ್ ಆಯಿತು, ಆರ್ ಬೆಲೆ ಒಂಬತ್ತು ಹಾಕದೆ, ಸೊ ಟೀಟಾ ಬೆಲೆ ಬರ್ತಾ ಇದೆ ಎಂಬತ್ತು ಡಿಗ್ರಿ. ಹಾಗಾಗಿ ನಮ್ಮ ಉತ್ತರ ಆಪ್ಷನ್ ಬಿ ಎಂಬತ್ತು ಡಿಗ್ರಿ. ಸೊ ಒಂದು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟು ಕೇಳಿದ್ದಾರೆ. ನೋಡಿ, ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ನೋಡಿ ಎ ಎಕ್ಸ್ ಪ್ಲಸ್ ಬಿ ಸಾಮಾನ್ಯ ರೂಪ ಇದೆ, ಮಹತ್ತಮ ಘಾತ ಒಂದು, ಹಾಗಾಗಿ ಉತ್ತರ ಸರಿ ಇದೆ. ಹಾಗಾಗಿ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ಮಹತ್ತಮ ಘಾತ ಎಷ್ಟು ಕೇಳಿದ್ರೆ ಎರಡು, ಘನಾತ್ಮಕ ಬಹುಪದೋಕ್ತಿದು ಮೂರಾಗುತ್ತೆ.
ಅಂಚಿನ ಉದ್ದ ಎ ಮಾನಗಳಿರುವ ಒಂದು ವರ್ಗ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು? ಆರು ಎ ಸ್ಕ್ವೇರ್. ನಾಲ್ಕು ಎ ಸ್ಕ್ವೇರ್ ವಕ್ರ ಮೇಲ್ಮೈ ವಿಸ್ತೀರ್ಣ, ಆರು ಎ ಸ್ಕ್ವೇರ್ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಅದಕ್ಕೆ ಎ ಕ್ಯೂಬ್ ಘನಫಲ ಸೂತ್ರ ಆಗಿದೆ. ಹನ್ನೊಂದನೇ ಪ್ರಶ್ನೆ, ಈ ಒಂದು ಬಹುಲಕವಿರುವ ವರ್ಗಾಂತರವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ನೋಡಿ, ಬಹುಲಕಕ್ಕೆ ಫೈಂಡ್ ಔಟ್ ಮಾಡೋದು ಹೇಗೆ? ಆವೃತ್ತಿ ಕೊಟ್ಟಿರ್ತಾರಲ್ವ, ಅದರಲ್ಲಿ ಅತಿ ಹೆಚ್ಚು ಇರೋದು ಯಾವುದು? ಅದೇ ಬಹುಲಕ. ಯಾವುದು? ಎಂಟು. ಹಾಗಾಗಿ ಬಹುಲಕ ಇರುವ ವರ್ಗಾಂತರ ಯಾವುದು? ಹಾಗಾದರೆ ನಮ್ಮ ಉತ್ತರ ಮೂರರಿಂದ ಐದು. ಹನ್ನೆರಡನೇ ಪ್ರಶ್ನೆ, ಒಂದು ಅಸಂಭವ ಘಟನೆಯ ಸಂಭವನೀಯತೆ ಬರೆಯಿರಿ ಅಂತ ಹೇಳ್ತಿದ್ದಾರೆ. ಅಸಂಭವ ಅಂದ್ರೆ ಸೊನ್ನೆ. ಇನ್ನು A one by A two, B one by B two, C one by C two ಅಂತೆ ಪರಿಹಾರಗಳನ್ನು ಕೇಳಿದ್ದಾರೆ. ಹಾಗಾಗಿ ನಮಗೆ ಈ ಕೋಷ್ಟಕದಲ್ಲಿ ಚೆಕ್ ಮಾಡೋಣ. ಹಾ, ಹಾಗಾಗಿ ಇದರಲ್ಲಿ ಯಾವ್ಯಾವ್ದು ಬರುತ್ತೆ? So A one A two ನೋಡಿ, A one by A two ಬರೀತಾ ಇದ್ದೀನಿ. ಸೊ ಎ ಒನ್ ಎಷ್ಟಿದೆ? ಎರಡು ಮೂರು ಅಂಶ. B one by B two ಬರೀತಾ ಇದ್ದೀನಿ, ಮೂರು ಎರಡು ಅಂಶ. ಸೊ ಎರಡು ಮೂರು ಅಂಶ ಮತ್ತು ಮೂರು ಎರಡು ಅಂಶ ಬೇರೆ ಬೇರೆ, ಸಮವಲ್ಲ. ಹಾಗಾಗಿ ಇವೆರಡು ಸಮವಲ್ಲ. ಹಾಗಾಗಿ A one by A two, B one by B two ಸಮವಲ್ಲ ಅಂದ್ರೆ ಎಂಥ ರೇಖೆಗಳು ಎಷ್ಟು ಪರಿಹಾರವನ್ನು ಹೊಂದಿವೆ ಅಂತ ಹೇಳ್ತಾ ಇದ್ದಾರೆ. ಅನನ್ಯ ಪರಿಹಾರ ಸರಿಯಾದ ಉತ್ತರ. ಹಾಗಾಗಿ ನಮ್ಮ ಉತ್ತರ ಅನನ್ಯ ಪರಿಹಾರ. ಹದಿನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಶೂನ್ಯತೆಗಳೆಷ್ಟು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಶೂನ್ಯತೆಗಳು ಅಂದ್ರೆ ಎಕ್ಸ್ ಅಕ್ಷವನ್ನ ಯಾವ ಬಿಂದುವಿನಲ್ಲಿ ಟಚ್ ಆಗಿದೆಯೋ ಅವೇ ಶೂನ್ಯತೆಗಳು. ಸೊ ಇಲ್ಲಿ ಎರಡು ಬಿಂದುಗಳಲ್ಲಿ ಟಚ್ ಆಗಿದೆ. ಇದೊಂದು ವರ್ಗ ಬಹುಪದೋಕ್ತಿಯಾಗಿದ್ದು ಬಿಂದುಗಳು ಮೈನಸ್ ಒಂದು ಮತ್ತು ನಾಲ್ಕು ಸರಿಯಾದ ಉತ್ತರ. ನೋಡಿ, ಬಿಂದು ಇಲ್ಲಿ ಬರ್ತಾ ಇದೆ, ಇಲ್ಲಿ ಟಚ್ ಆಗ್ತಾ ಇದೆ. ಸೊ ಇದೊಂದು ಬಿಂದು, ಹಾಗೆ ಇದೊಂದು ಬಿಂದು. ಹದಿನೈದನೇ ಪ್ರಶ್ನೆ, ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ ಎರಡು ಬರಬರ್ ಸೊನ್ನೆ ಸಮೀಕರಣದ ಮೂಲಗಳು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಎಕ್ಸ್ ಬರಬರ್ ಸೊನ್ನೆ ಆಗುತ್ತೆ, ಎಕ್ಸ್ ಪ್ಲಸ್ ಎರಡು ಬರಬರ್ ಸೊನ್ನೆ ಆಗ್ಬೋದು, ನಮಗೆ ಗೊತ್ತಿಲ್ಲ. ಹಾಗಾಗಿ ಇವೆರಡನ್ನು ಗುಣಿಸಿದ್ರೆ ಸೊನ್ನೆ ಬರ್ತದೆ. ಹಾಗಾಗಿ ಉತ್ತರ ಎಕ್ಸ್ ಬರಬರ್ ಸೊನ್ನೆ, ಎಕ್ಸ್ ಬರಬರ್ ಮೈನಸ್ ಎರಡು. ಹದಿನಾರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯು ಕ್ಯೂ ಆರ್ ಪಿ ತ್ರಿಭುಜಕ್ಕೆ ಸಮರೂಪವಾಗಿದೆ. ನೋಡಿ, ಸಮರೂಪವಾಗಿದೆ ಅಂತ ಕೊಟ್ಬಿಟ್ಟಿದ್ದಾರೆ. ಹಾಗಾದ್ರೆ ಯಾವ ಆಧಾರದ ಮೇಲೆ ಸಮರೂಪವಾಗಿದೆ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಕೊಟ್ಟಿರೋ ಇದು ನೋಡಿ, ಎರಡು ಎರಡು ಮತ್ತು ನೋಡಿ ನಾಲ್ಕು, ಎರಡೊಂದ್ಲೆ ಎರಡೆರಡ್ಲೆ, ಮೂರು ಮತ್ತು ಆರು, ಮೂರೊಂದ್ಲೆ ಮೂರೆರಡ್ಲೆ, ಎರಡು ಪಾಯಿಂಟ್ ಐದು ಮತ್ತು ಐದು. ಹಾಗಾಗಿ ಅನುಪಾತ ಸಮ ಬರ್ತಾ ಇದೆ. ಹಾಗಾದ್ರೆ ಯಾವುದರ ಅಳತೆಯನ್ನು ಕೊಟ್ಟಿದ್ದಾರೆ? ಬಾಹುಗಳ ಅಳತೆ. ಹಾಗಾಗಿ ಬಾ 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 ಸಮರೂಪ ನಿರ್ಧಾರಕ ಗುಣ ಪ್ರಮೇಯದಿಂದ ಇವೆರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ.